ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಸರ್ಕಾರಗಳ ಹಾಗೂ ಅಧಿಕಾರಿ ವರ್ಗದವರ ಇಚ್ಛಾಕೃತಿ ತ್ರೀ ಸೆವೆಂಟಿ ಒನ್ ಜಿ ಅನುಷ್ಠಾನಕ್ಕೆ ಹಿನ್ನಡೆ: ಶಾಸಕ ಜನಾರ್ದನ್ ರೆಡ್ಡಿ, ಗಂಗಾವತಿ. ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಎಂಬಂತೆ ನಮ್ಮನ್ನು ಆಳುವ ರಾಜ್ಯ ಸರ್ಕಾರಗಳು ಹಾಗೂ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿ ವರ್ಗದವರ ನಿರ್ಲಕ್ಷ್ಯ ಧೋರಣೆಯಿಂದಲೇ ತ್ರೀ ಸೆವೆಂಟಿ ಒನ್ ಜಿ ಅನುಷ್ಠಾನವಾಗಲು ಹಿನ್ನಡೆಯಾಗುತ್ತಿದೆ ಎಂದು ಶಾಸಕ ಜನಾರ್ದನ್ ರೆಡ್ಡಿ ಕಿಡಿಕಾರಿದರು. ಅವರು ಗುರುವಾರದಂದು ತ್ರೀ ಸೆವೆಂಟಿ ಒನ್ ಜಿ ಅನುಷ್ಠಾನ ಸಮಿತಿ ಆಯೋಜಿಸಿದ ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಬಳಿಕ ಗಾಂಧಿ ವೃತ್ತದಲ್ಲಿ ಜರುಗಿದ ಸಾರ್ವಜನಿಕ ಬಹಿರಂಗ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಹಿಂದುಳಿದ ಪ್ರದೇಶವೆಂದು ಗುರುತಿಸಲ್ಪಟ್ಟ ಹೈದರಾಬಾದ್ ಕರ್ನಾಟಕ ಈಗ ಕಲ್ಯಾಣ ಕರ್ನಾಟಕವಾಗಿ ಮಾತನಾಡು ಹೊಂದಿಕೊಂಡಿತು. ಹೀಗಾಗಿ ಕೇಂದ್ರ ಸರ್ಕಾರ ತ್ರೀ ಸೆವೆಂಟಿ ಒನ್ ಜಿ ಅವಕಾಶ ಕಲ್ಪಿಸುವುದರ ಮೂಲಕ ಸಂವಿಧಾನಬದ್ಧವಾದ ಹಕ್ಕನ್ನು ನೀಡಿದೆ. ಆದರೆ ಅನುಷ್ಠಾನಕ್ಕೆ ಮೀನಾಮೇಷ ಎಣಿಸುತ್ತಿರುವ ಸರ್ಕಾರಗಳು ಹಾಗೂ ಅಧಿಕಾರಿ ವರ್ಗದವರು ಇವರ ಕುತಂತ್ರದಿಂದ ಹಿನ್ನಡೆಯಾಗುತ್ತಿದ್ದು, ಪ್ರಯುಕ್ತ ಹೋರಾಟ ಈ ಭಾಗದ ಜನತೆಯ ರಕ್ತದ ಕಣಕಣದಲ್ಲಿ ಇದೆ. ಈ ಪ್ರಯುಕ್ತ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಅನುಷ್ಠಾನ ಸಮಿತಿಯ ರಾಜ್ಯಾಧ್ಯಕ್ಷ ಪ್ರಿಯಾಂಕ್ ಖರ್ಗೆ ಹಾಗೂ ಎಸಿ ಇಲಾಖೆಗಳಿಗೆ ಬೀಗ ಜಡಿಯುವುದರ ಮೂಲಕ ನಮ್ಮ ಹಕ್ಕನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಚಿಂತಕ ರಜಾಕ್ ಉಸ್ತಾದ್ ಮಾತನಾಡಿ, ಕಲ್ಯಾಣ ಕರ್ನಾಟಕ ಭಾಗದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಎರಡು ಅರ್ಜಿಗಳನ್ನು ಸಲ್ಲಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಈ ಹಿಂದಿನ ಸಚಿವರುಗಳು, ಅವರ ಸುತ್ತೋಲೆಗಳು, ಆದೇಶಗಳು ಕಾರಣವಾಗಿದೆ. ಶಿಕ್ಷಣ, ವಿಶೇಷವಾಗಿ ಉದ್ಯೋಗ, ಇದಕ್ಕೆ ಸಂಬಂಧಿಸಿದಂತೆ ಈ ಭಾಗದ ಜನತೆಗೆ ಸಾಕಷ್ಟು ಅನ್ಯಾಯವಾಗಿದೆ. ಈ ಹಿನ್ನೆಲೆಯಲ್ಲಿ ನ್ಯಾಯಸಮ್ಮತವಾಗಿ ದೊರೆಯಬೇಕಾದ ಮೂಲಭೂತ ಸೌಲಭ್ಯಗಳು, ಯೋಜನೆಗಳು ಅನುಷ್ಠಾನಗೊಳಿಸಲು ತ್ರೀ ಸೆವೆಂಟಿ ಒನ್ ಜಿ ಅವಶ್ಯವಾಗಿದೆ. ಹಸಿರು ಕ್ರಾಂತಿ ಎಂಬ ಸಂಸ್ಥೆ ಇದಕ್ಕೆ ತಡೆಗಟ್ಟಲು ಮುಂದಾಗಿದ್ದು, ಇದು ಮುಂದುವರೆದಲ್ಲಿ ಪ್ರತ್ಯೇಕ ರಾಜ್ಯದ ಕೂಗು ಅನಿವಾರ್ಯ ಎಂದು ತಿಳಿಸಿದರು. ಆಯೋಜಕ ಇ ಧನರಾಜ್ ಮಾತನಾಡಿ, ತ್ರೀ ಸೆವೆಂಟಿ ಒನ್ ಜಿ ಈಗಾಗಲೇ ಆಂಧ್ರಪ್ರದೇಶ, ತೆಲಂಗಾಣ ಸೇರಿದಂತೆ ಇತರೆ ರಾಜ್ಯಗಳಲ್ಲಿ ಅನುಷ್ಠಾನಗೊಳ್ಳುತ್ತಿದ್ದು, ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲಿಯೂ ಸಹ ಅನುಷ್ಠಾನಗೊಳ್ಳಲು ಸರ್ಕಾರ ಮುಂದಾಗಬೇಕು. ಇದು ಸಂವಿಧಾನಬದ್ಧ ಹಕ್ಕಾಗಿದ್ದು, ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಮೀನಾಮೇಷ ಎಣಿಸುವುದರಲ್ಲಿ ಉಗ್ರ ಸ್ವರೂಪದ ಹೋರಾಟವನ್ನ ನಡೆಸಲಾಗುವುದು. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಈ ಪ್ರದೇಶ ಶೇಕಡ ಇಪ್ಪತ್ತರಷ್ಟು ದೊರೆಯಬೇಕಾದ ಸೌಲಭ್ಯದಲ್ಲಿ ಕೇವಲ ಎಂಟರಷ್ಟು ಮಾತ್ರ ದೊರೆಯುತ್ತಿದ್ದು, ಹಲವು ಕ್ಷೇತ್ರದಲ್ಲಿ ಈ ಭಾಗದ ಜನತೆ ಹಿನ್ನಡೆ ಆಗುತ್ತಿದ್ದಾರೆ ಎಂದು ಸಮಗ್ರ ಮಾಹಿತಿ ನೀಡಿದರು. ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಎಕೆ ಮಹೇಶ್ ಕುಮಾರ್, ನವೀನ್ ಕುಮಾರ್ ಸೇರಿದಂತೆ ಇತರರು ಮಾತನಾಡಿದರು. ಎಚ್ಆರ್ ಶ್ರೀನಾಥ್, ಜಗನ್ನಾಥ್ ಆಲಂಪಲ್ಲಿ, ಸರ್ವೇಶ್ ವಸ್ತ್ರದ್ ನೆಕ್ಕಂಟಿ, ಸೂರಿಬಾಬು, ನಾರಾಯಣಪ್ಪ ನಾಯಕ್ ಸಿಂಗನಾಳ್, ವಿರೂಪಾಕ್ಷಪ್ಪ ಸೇರಿದಂತೆ ಪಕ್ಷಾತೀತವಾಗಿ ಎಲ್ಲಾ ಮುಖಂಡರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಬುದ್ಧಿಜೀವಿಗಳು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಬಳಿಕ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಸಲ್ಲಿಸಿದರು.
ಕನ್ನಡವೇ ತನ್ನ ಉಸಿರೆಂದು ಕನ್ನಡತನ ಹೊಸ ಚೇತನ ಮೂಡಿಸಿದೆ ನೀನಿಂದು. ಅಮರ ಜ್ಯೋತಿ ನೀನಾದೆ ಕನ್ನಡದ ಕಣ್ಮಣಿ, ನಟ ಸಾರ್ವಭೌಮ ಕನ್ನಡ ಕುವರ ರಾಜಕುಮಾರ. ಇದೋ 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 ಅಭಿನಂದನ ಪದ್ಮಭೂಷಣ ಪದ್ಮಭೂಷಣ ಪದ್ಮಭೂಷಣ.
ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುವರ ರಾಜಕುಮಾರ, ಕನ್ನಡ ಕುವರ ರಾಜಕುಮಾರ, ಅಮರ ಕೀರ್ತಿ ನೀನಾದೆ ಪದ್ಮಭೂಷಣ, ಪದ್ಮಭೂಷಣ. ಕನ್ನಡ ರಸಿಕರಿಗೆ ರಸದೌತಣ, ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುವರ ರಾಜಕುಮಾರ, ಕನ್ನಡ ಕುವರ ರಾಜಕುಮಾರ, ಅಮರ ಕೀರ್ತಿ ನೀನಾದೆ ಪದ್ಮಭೂಷಣ, ಪದ್ಮಭೂಷಣ. ಭಾಗ್ಯದೇವತೆ ಲಕುಮಿಯ ಸುತನಾಗಿ, ಪಾರ್ವತಿ ರಮಣನೇ ಲೋಹಿತನ ಪಿತನಾಗಿ, ಭಾಗ್ಯದೇವತೆ ಲಕುಮಿಯ ಸುತನಾಗಿ, ಪಾರ್ವತಿ ರಮಣನೇ ಲೋಹಿತನ ಪಿತನಾಗಿ, ತಾಯಿ ಭುವನೇಶ್ವರಿಯ ವರಪುತ್ರ ನೀನಾಗಿ, ಭುವನೇಶ್ವರಿಯ ವರಪುತ್ರ ನೀನಾಗಿ ಭಾಗ್ಯವಂತ ನೀನಾದೆ ಪದ್ಮಭೂಷಣ, ಭಾಗ್ಯವಂತ ನೀನಾದೆ ಪದ್ಮಭೂಷಣ. ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುವರ ರಾಜಕುಮಾರ, ಕನ್ನಡ ಕುವರ ರಾಜಕುಮಾರ, ಅಮರ ಕೀರ್ತಿ ನೀನಾದೆ ಪದ್ಮಭೂಷಣ, ಪದ್ಮಭೂಷಣ. ಕನ್ನಡ ರಸಿಕರಿಗೆ ರಸದೌತಣ, ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುವರ ರಾಜಕುಮಾರ, ಕನ್ನಡ ಕುವರ ರಾಜಕುಮಾರ, ಅಮರ ಕೀರ್ತಿ ನೀನಾದೆ ಪದ್ಮಭೂಷಣ, ಪದ್ಮಭೂಷಣ. ಹೊಸ ಬೆಳಕಲಿ ಚಲಿಸುವ ಮೋಡದ ಅಂದ, ಗಗನ ಕುಸುಮ ಅರಳಿದ ಸೌರಭ ಚಂದ.
ಇವತ್ತು ಅಣ್ಣ ಬಸವಣ್ಣನವರು, ಇವತ್ತು ನಾವೇನು ಕಲ್ಯಾಣ ಕರ್ನಾಟಕ, ಈ ಹಿಂದೆ ಹೈದರಾಬಾದ್ ಕರ್ನಾಟಕ ಅಂತ ಕರಿತಾ ಇದ್ವಿ, ಆ ಹೈದರಾಬಾದ್ ಕರ್ನಾಟಕ ಅನ್ನುವಂಥ ಹೆಸರನ್ನ ಕಲ್ಯಾಣ ಕರ್ನಾಟಕ ಅನ್ನುವಂಥ ಹೆಸರಾಗಿ ಮಾರ್ಪಡಿಸಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ನಾವೆಲ್ಲರೂ ಕೂಡ ಅವರಿಗೆ ನಾವು ಕೃತಜ್ಞತೆಗಳನ್ನ ಯಡಿಯೂರಪ್ಪ ಅವರಿಗೆ ನಾವು ಸಲ್ಲಿಸಬೇಕಾಗುತ್ತೆ ಈ ಒಂದು ಸಂದರ್ಭದಲ್ಲಿ.
ಕಾರಣ ಏನಂತಂದ್ರೆ ಇವತ್ತು ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯನಗರ, ಬಳ್ಳಾರಿ ಈ ಏಳು ಜಿಲ್ಲೆಗಳಲ್ಲಿ ಕೂಡ ಇವತ್ತೇನು ಬೀದರಲ್ಲಿ ಅನುಭವ ಮಂಟಪದಲ್ಲಿ ಅಣ್ಣ ಬಸವಣ್ಣನವರು ಕಲ್ಯಾಣ ರಾಜ್ಯ ಅಂದ್ರೆ ಬಹಳಷ್ಟು ಜನರು ಒಳ್ಳೆಯ ಬದುಕನ್ನ ಕಂಡಿರುವಂತ ಒಂದು ರಾಜ್ಯ. ಜಾತಿ, ಮತ ಭೇದ, ಯಾವುದೇ ಹೆಣ್ಣು ಗಂಡು ಅನ್ನುವಂತ ಭೇದ ಭಾವ ಇದ್ದಾಗೇನೆ ಅವರು ಆಡಳಿತ ಮಾಡಿರುವಂತ ನೆಲ ಇದು. ಅದೇ ಒಂದು ರೀತಿಯಲ್ಲಿ ಶ್ರೀಕೃಷ್ಣದೇವರಾಯರು ಇಡೀ ಭಾರತ ದೇಶದಲ್ಲಿ ಇವತ್ತು ಏಕೈಕ ಒಂದು ಹಿಂದೂ ಸಾಮ್ರಾಜ್ಯವಾಗಿ ಇವತ್ತು ನಮ್ಮ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡೋದ್ರ ಮೂಲಕ ಇವತ್ತು ಇಡೀ ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ಈ ಒಂದು ಭೂಮಿಯಿಂದ, ಈ ಒಂದು ವಿಜಯನಗರ ಸಾಮ್ರಾಜ್ಯದಿಂದ ಇವತ್ತು ಗೋವಾ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಇವತ್ತು ಒರಿಸ್ಸಾ, ವೆಸ್ಟ್ ಬೆಂಗಾಲ್, ಶ್ರೀಲಂಕಾ ತನಕ ಕೂಡ ಇದೇ ನೆಲದಿಂದ, ಈ ಭೂಮಿಯಿಂದಾನೇ ಆಡಳಿತ ಮಾಡಿರುವಂತ ಒಬ್ಬ ರಾಜ ಅಂದ್ರೆ ಅದು ಶ್ರೀಕೃಷ್ಣದೇವರಾಯ. ಅವರು ಹುಟ್ಟಿರೋ ಭೂಮಿ ನಮ್ಮ ಭೂಮಿ ಬಂಧುಗಳೇ. ಇವತ್ತು ನಲವತ್ತೆರಡು ನಲವತ್ಮೂರು ಶಾಸಕರು ನಾವು. ಇವತ್ತು ನಾವಿಲ್ಲ ಅಂದ್ರೆ ಸರ್ಕಾರನೇ ಇರಲ್ಲ. ಯಾವುದೇ ಪಕ್ಷ ಆದ್ರೂ ಕೂಡ ನಾವೆಲ್ಲರೂ ಒಂದು ಕಡೆ ಆಗಿ ಇವತ್ತು ನಮ್ಮ ಡಿಮ್ಯಾಂಡ್ ಕಲ್ಯಾಣ ಕರ್ನಾಟಕಕ್ಕೆ ಇದನ್ನ ನೀವು ಮಾಡಿ, ಇಲ್ಲ ಅಂತಂದ್ರೆ ನಾವೆಲ್ಲರೂ ಕೂಡ ಹೊರಗೋಗ್ತೀವಿ ಅಂತಂದ್ರೆ ಯಾವ ಮುಖ್ಯಮಂತ್ರಿ ಆದ್ರೂ ಕೂಡ ಆ ಕೆಲಸ ಮಾಡಲೇಬೇಕು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಹೆಚ್ಚಾಗಿ ನಾನು ರಾಜಕಾರಣದ ಬಗ್ಗೆ ಮಾತಾಡೋದಕ್ಕಿಂತ ಕೂಡ ಇವತ್ತು ಎಲ್ಲ ವಿಚಾರಗಳನ್ನ ತಾವು ಹೇಳಿದ್ದೀರಾ. ನಿಮ್ಮ ಜೊತೆಯಲ್ಲಿ ನಾನು ಮನಸ್ಫೂರ್ತಿಯಾಗಿ ನಾನಾಗ್ಲಿ ನಮ್ಮ ಎಲ್ಲ ಪಕ್ಷಾತೀತವಾಗಿ ಏನು ಈ ಹೋರಾಟದಲ್ಲಿ ಎಲ್ಲರೂ ಭಾಗಿ ಭಾಗಿಯಾಗಿದ್ದಾರೆ, ನಾನು ನಿಮ್ಮಲ್ಲಿ ಒಬ್ಬನಾಗಿ ಕೇವಲ ಶಾಸಕನ ಅನ್ನೋದು ಮಾತ್ರ ಅಲ್ಲ, ಒಬ್ಬ ಸಾಮಾನ್ಯ ಕಲ್ಯಾಣ ಕರ್ನಾಟಕ ಭಾಗದ ಇಲ್ಲಿ ಹುಟ್ಟಿ ಬೆಳೆದಿರುವಂತ ಒಬ್ಬ ನಾಗರಿಕನಾಗಿ ನಿಮ್ಮೆಲ್ಲರಿಗೋಸ್ಕರ ನಾನು ಕೂಡ ಹೋರಾಟ ಮಾಡ್ತೀನಿ ಅಂತ ಹೇಳಿ ಮಾತನ್ನು ಕೊಡ್ತಾ ಇದ್ದೀನಿ ಬಂಧುಗಳೇ. ನಾನು ಇವತ್ತು ತಾವು ನನಗೆ ಇವತ್ತು ನನ್ನ ದೃಷ್ಟಿಗೆ ಬಂದಿರುವಂತದ್ದು, ಯಾಕಂದ್ರೆ ನನ್ನ ಹತ್ರ ದಿನನಿತ್ಯ ಬಹಳಷ್ಟು ಮಂದಿ ಬರ್ತಾ ಇರ್ತಾರೆ, ಯಾರು ಕೂಡ ಈ ಒಂದು ವಿಚಾರ ನನ್ನ ದೃಷ್ಟಿಗೆ ಬಂದಿಲ್ಲ. ಅಸಿಸ್ಟೆಂಟ್ ಕಮಿಷನರ್ ರಿಜೆಕ್ಟ್ ಮಾಡ್ತಾ ಇದ್ದಾರೆ, ಎರಡ್ ಸಾವಿರದ ಎರಡರಿಂದ ತಾವು ಡೀಟೇಲ್ಸ್ ತಗೊಂಡ್ ಬರ್ರಿ ಅಂತ ಹೇಳಿ. ಇವತ್ತು ಆ ವಿಷಯದಲ್ಲಿ ನಾನು ಕೂಡ ಖಂಡಿತವಾಗ್ಲೂ ಕೂಡ ಅಧಿಕಾರಿಗಳ ಗಮನಕ್ಕೆ ತಗೊಂಡು ಹೋಗ್ತೀನಿ, ಜಿಲ್ಲಾ ಮಂತ್ರಿಗಳ ಗಮನಕ್ಕೂ ನಾನು ತಗೊಂಡು ಹೋಗ್ತೀನಿ. ಹಾಗಾಗಿ ತಾವು ನೆಕ್ಸ್ಟ್ ಟೈಮ್ ಧನರಾಜ್, ನಾನು ನಿಮ್ಮಲ್ಲಿ ಹೇಳೋದೇನಂತಂದ್ರೆ ಈ ಹೋರಾಟ ಇಲ್ಲಿಗೆ ಮುಗಿಯಲ್ಲ, ಇನ್ನ ಮುಂದುವರಿಯುತ್ತೆ. ನೋಡಿ, ಮಕ್ಕಳಿಗೆ ಬಹಳಷ್ಟು ಮಂದಿಗೆ ಹತ್ತನೇ ಕ್ಲಾಸು ಅಥವಾ ಪಿ ಯು ಸಿ ಇರೋರಿಗೆ ಬಹಳಷ್ಟು ವಿಚಾರಗಳು ನೀವು ಹೇಳಿದ್ ಗೊತ್ತಾಗುತ್ತೆ. ಬಹಳಷ್ಟು ಮಂದಿ ಮಕ್ಕಳಿಗೆ ಕೆಲವೊಂದು ವಿಷಯಗಳ ಅರ್ಥನೂ ಆಗಲ್ಲ. ಬರೋ ಸಂದರ್ಭದಲ್ಲಿ ನೆಕ್ಸ್ಟ್ ಟೈಮ್ ನೀವು ಮೀಟಿಂಗ್ ಮಾಡ್ತೀರಿ ಅಂದ್ರೆ ಆ ಮಕ್ಕಳು ಕೇವಲ ಅವರ ಟೀಚರ್ಸ್ ಜೊತೆಯಲ್ಲ, ಅವರ ತಂದೆ ತಾಯಿಂದರ ಜೊತೆಯಲ್ಲೂ ಕೂಡ ಮಕ್ಕಳು ಬಂದು ಒಂದು ದೊಡ್ಡ ಗ್ರೌಂಡ್ ಅಲ್ಲಿ ಸಮಾವೇಶವನ್ನು ಮಾಡಿ ಆ ತಂದೆ ತಾಯಿಗಳು ಕೂಡ ಅರ್ಥ ಆಗೋ ರೀತಿಯಲ್ಲಿ ನಾವು ಹೇಳಿದ್ರೆ ಆ ಮಕ್ಕಳಿಗೂ ಅವರು ಅರ್ಥ ಆಗೋ ರೀತಿಯಲ್ಲಿ ಹೇಳುವಂತ ಸಂದರ್ಭ ಬರುತ್ತೆ.
ಮೂವತ್ತಕ್ಕೂ ಮೂವತ್ತು ಸಹಿತ ಆ ಭಾಗದವರು ಪ್ರಮೋಷನ್ ಸಿಕ್ಕಿದಾವ. ಆದ ಕಾರಣ ಹೇಳಿದಿಷ್ಟೇ, ಮಾನ್ಯ ಶಾಸಕರು ಇಲ್ಲಿದ್ದಾರೆ, ಹೋರಾಟ ಮಾಡುವಂತ ಮನೋಭಾವನೆ ಅವರಲ್ಲಿದೆ. ಜೊತೆಗೆ ಒಂದು ಮಾತನ್ನು ಹೇಳೋದಾದ್ರೆ, ಇವತ್ತು ಕೆ I T ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಏಳು ಜಿಲ್ಲೆಯಲ್ಲಿ ಆಗಬೇಕನ್ನುವಂಥ ಮಾತನ್ನು ಹೇಳ್ತಾರೆ. ಇದು ಬಹಳ ಮುಖ್ಯ ಅನ್ನುವಂಥ ಮಾತನ್ನು ನಾನು ಮುಖ್ಯವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ರಜಾಕ್ ಉಸ್ತಾದ್ ಅವ್ರನ್ನ ಮೇಲಿಂದ ಮೇಲೆ ಫೋನ್ ಮಾಡ್ತಾ ಇದ್ದೆ, ಯಾಕೆಂದ್ರೆ ಅವರು ಸಾಕಷ್ಟು ಇದು ಆ ವಿಷಯದಲ್ಲಿ ಸಾಕಷ್ಟು ವಿಷಯ ಪರಿಣಿತರು, ಜೊತೆಗೆ ವೈಜನಾಥ್ ಪಾಟೀಲ್ರ ಜೊತೆಗೆ ಸಾಕಷ್ಟು ಹೋರಾಟವನ್ನು ಮಾಡಿದವರು ರಜಾಕ್ ಉಸ್ತಾದ್ ಅವರು, ರಾಘವೇಂದ್ರ ಕುಷ್ಟಿಯವರು ಅನ್ನುವಂಥ ಮಾತನ್ನು ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಅದರಲ್ಲೂ ಸರಿಯಾದ ರೀತಿಯಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಅನುಷ್ಠಾನ ಆಗಬೇಕು ಸಮರ್ಪಕವಾಗಿ. ಯಾಕಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಅನ್ಯಾಯ ಆಗಬಾರ್ದು ಮತ್ತು ವಿಶೇಷವಾಗಿ ನೌಕರಿಯಲ್ಲಿ ಯಾವುದೇ ರೀತಿಯಲ್ಲಿ ಪ್ರಮೋಷನ್ ಬಂದಾಗ ನಮ್ಮ ಭಾಗದ ಜನರಿಗೆ ಹೆಚ್ಚಿನ ಅನುಕೂಲತೆ ದೊರೆಯಬೇಕನ್ನುವಂಥ ದೃಷ್ಟಿಯಿಂದ ತ್ರೀ ಸೆವೆಂಟಿ ಒನ್ ಜೆ ಆಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದು ಮಾತನ್ನ ನಮ್ಮ ಉಸ್ತಾದವರು, ರಜಾಕ್ ಉಸ್ತಾದವರು ಏನ್ ಹೇಳಿದ್ರು ಅಂದ್ರೆ, ಕೆಲವು ಭಾಗಕ್ಕೆ ನೂರು ಕೋಟಿ ಕೊಡ್ತಾರ, ಕೆಲವು ಭಾಗಕ್ಕೆ ಹತ್ತು ಕೋಟಿ ಹೌದು ಕೊಡ್ತಾರ. ಅದು ಏನಾಗಿದೆ ಅಂತಂದ್ರೆ ನನ್ನ ಅನಿಸಿಕೆ ಪ್ರಕಾರ ಹೇಳ್ತಾ ಇದ್ದೀನಿ, ಕೆಲವು ತಾಲೂಕುಗಳು ಪೂರ್ತಿ ಹಿಂದುಳಿದ ತಾಲೂಕುಗಳನ್ನು ಡಿಸೈಡ್ ಮಾಡಿದ್ರು, ಕೆಲವು ತಾಲೂಕುಗಳು ಬರೀ ಹಿಂದುಳಿದಂತ ಡಿಸೈಡ್ ಮಾಡಿ, ಉದಾಹರಣೆ ನಮ್ಮ ಗಂಗಾವತಿ ತಾಲೂಕಿಗೆ ಕಲ್ಯಾಣ ಕರ್ನಾಟಕ ಅನುದಾನ ಕಡಿಮೆ ಬರ್ತಾ ಇದೆ ಅನ್ನುವಂಥ ಮಾತನ್ನು ಸಹಿತ ಮಾನ್ಯ ಶಾಸಕರ ಗಮನಕ್ಕೂ ಇದೇ ಇದೆ. ಆದ ಕಾರಣ ಎಲ್ಲ ಅಂಶಗಳನ್ನು ಹೋರಾಟ ಮಾಡಬೇಕಾಗಿದೆ, ಜಾಗೃತಿ ಮೂಡಿಸುವಂತ.
ತ್ರೀ ಸೆವೆಂಟಿ ಒನ್ ಬಗ್ಗೆ ಬಹಳಷ್ಟು ಹೋರಾಟಗಳು ನಡೀತು. ನಮ್ಮ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದಲ್ಲಿ ಏನು ಇರ್ತಕ್ಕಂಥ ತ್ರೀ ಸೆವೆಂಟಿ ಒನ್ಗೆ ಏನು ಹುನ್ನಾರ ನಡೆಸಿದ್ದಾರೆ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ನಾವು ಒಂದು ಮೆರವಣಿಗೆಯನ್ನು ಮಾಡ್ತಾ ಇವತ್ತು ಸ್ಟ್ರೈಕ್ ಅನ್ನು ಮಾಡ್ತಾ ಇದ್ದೀವಿ.
ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಎಲ್ಲಾ ಶಾಲೆಯ ಮಕ್ಕಳು ಇವತ್ತು ಭಾಗವಹಿಸಿದ್ದಾರೆ. ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ಅನ್ಕೊಂಡಿದೀವಿ. ಇನ್ನು ಈಗ ನಡೀತಾ ಇದ್ದಾರೆ ಅಲ್ಲಿ. ಇನ್ನು ಈಗ ಗಾಂಧಿ ಚೌಕಲ್ಲೆಲ್ಲ ಅಸೆಂಬಲ್ ಆಗಿ ಅಲ್ಲಿ ಇನ್ನು ಹೆಚ್ಚಿನ ಒಂದು ಪ್ರತಿಭಟನೆ ಬಗ್ಗೆ ಎಲ್ಲಾ ನಾಗರಿಕರು ಮಾತಾಡ್ತಾರೆ.
ಆಲಂಪಲ್ಲಿ ಅವರು ಸರ್ವೇಶ್ ವೇದಿಕೆಗೆ ಆಗಮಿಸಬೇಕು ಶಾಲಾ ಕಾಲೇಜಿನ ಸಂಘಟನೆಯ ಪರವಾಗಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ವಕೀಲ ಸಂಘದ ಪರವಾಗಿ ಅಧ್ಯಕ್ಷರು ವೇದಿಕೆಯನ್ನು ಉದ್ದೇಶಿಸಿ ತಮ್ಮ ಸಲಹೆಗಳನ್ನು ನೀಡಬೇಕು.
ಮನವಿ ಸಲ್ಲಿಸಿದ್ದಾರೆ. ಸದರಿ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇರುವರಿಗೂ ಕಳಿಸಿಕೊಡಲಾಗುವುದೆಂದು ಈ ಮೂಲಕ ಸಭೆಗೆ ತಿಳಿಯಪಡಿಸಲಾಗಿದೆ.